ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ನ್ಯೂಸ್ ಅಟ್ 12. ನಾನು ಹರೀಶ್ ನಾಗರಾಜು. ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿ ಖಾಸಗಿ ಶಾಲಾ ಶಿಕ್ಷಕರು ಈಗ ಬೀದಿಗಿಳಿದಿದ್ದಾರೆ. ಬೆಂಗಳೂರಿನ ಮೌರ್ಯ ಸರ್ಕಲ್ನಿಂದ ಫ್ರೀಡಂ ಪಾರ್ಕ್ ತನಕ RUPSA ಸಂಘಟನೆಯವರು ರ್ಯಾಲಿ ಮಾಡ್ತಿದ್ದಾರೆ. ರ್ಯಾಲಿ ಬಳಿಕ ಫ್ರೀಡಂ ಪಾರ್ಕ್ನಲ್ಲಿ ಖಾಸಗಿ ಶಾಲಾ ಶಿಕ್ಷಕರು ಮೌನ ಪ್ರತಿಭಟನೆಯನ್ನು ನಡೆಸಲಿದ್ದಾರೆ. ಧರಣಿಯಲ್ಲಿ ರಾಜ್ಯದ ವಿವಿಧ ಭಾಗಗಳ ಶಿಕ್ಷಕರು ಕೂಡ ಭಾಗವಹಿಸಿದ್ದಾರೆ. ನೀವು ನೋಡ್ತಿರುವಂತಹ ದೃಶ್ಯಾವಳಿಗಳು ಮೌರ್ಯ ಸರ್ಕಲ್ ಇಂದ ಫ್ರೀಡಂ ಪಾರ್ಕ್ ಕಡೆಗೆ ಖಾಸಗಿ ಶಾಲಾ ಶಿಕ್ಷಕರು ಬೀದಿಗಿಳಿದು ಮೌನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಸರ್ಕಾರದ ವಿರುದ್ಧ ಹಲವಾರು ಬೇಡಿಕೆಗಳನ್ನು ನಮ್ಮ ಈಡೇರಿಸಬೇಕು ಅಂತ ಆಗ್ರಹಿಸಿ ಇದೀಗ ಬೀದಿಗಿಳಿದು ತಮ್ಮ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಮೌರ್ಯ ಸರ್ಕಲ್ನಿಂದ ಫ್ರೀಡಂ ಪಾರ್ಕ್ವರೆಗೆ RUPSA ಸಂಘಟನೆಯವರು ರ್ಯಾಲಿ ನಡೆಸ್ತಾ ಇದ್ದಾರೆ.
ಪ್ರತಿಭಟನೆಯ ಸ್ವರೂಪ ಅದ್ರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ಸರಿ ಹೇಳಿದ್ದೀನಿ. ಬಟ್ ಇವತ್ತು ಪ್ರತಿಭಟನೆ ಒಂದು ರೀತಿ ವಿಶೇಷವಾಗಿ ಮಾಡಬೇಕು ಅಂತೇಳಿ ನಮ್ಮ ಶಾಲಾ ಆಡಳಿತ ಮಂಡಳಿಗಳು ಮತ್ತು ನಮ್ಮ ಶಿಕ್ಷಕರು, ನಮ್ಮಲ್ಲೇನು ಕೆಲಸ ಮಾಡ್ತಿದ್ರು ಶಿಕ್ಷಕರೆಲ್ಲರೂ ಕೂಡ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಭಾಳ ಮೌನವಾಗಿ ಯಾರಿಗೂ ತೊಂದರೆ ಆಗ್ದಂಗೆ ಅಲ್ಲೋಗಿ ನಾವು ಒಂದು ಸತ್ಯಾಗ್ರಹನ ಕೂತ್ಕೋಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಇದು ಸಾಂಕೇತಿಕ ಪ್ರತಿಭಟನೆ, ಸಾಂಕೇತಿಕ ಧರಣಿಯಾಗಿರುತ್ತೆ.
ಯಾವುದೇ ವೈಯಕ್ತಿಕ ಇದಿರಲ್ಲ.
ಸೊ ಇದರಲ್ಲಿ ಯಾವುದೇ ವೈಯಕ್ತಿಕವಾದಂತಹ ಅಥವಾ ಇನ್ಯಾವುದೋ ಯಾರನ್ನೋ ಮೆಚ್ಚಕ್ಕೆ ಅಂತ ಮಾಡಿದ್ದಂತಲ್ಲ. ನಮಗಾಗಿರುವಂತಹ ನೋವುಗಳು ಏನು, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಜನರ ಸೇವೆ ಮಾಡಬೇಕು, ಈ ದೇಶದ ಅಭಿವೃದ್ಧಿಗೆ ಶೈಕ್ಷಣಿಕ ದಾಸೋಹ ಮಾಡಬೇಕು ಅಂತ ಏನು ಸ್ಥಾಪನೆ ಆಗಿದ್ವು, ಕಳೆದ 50 ವರ್ಷಗಳಿಂದ ನಾವು ಶಿಕ್ಷಣ ದಾಸೋಹವನ್ನು ನೀಡ್ತಾ ಇದ್ದೀವಿ. ಪ್ರತಿಭಟನೆಯ
ಖತರ್ನಾಕ್ ಯುವರಾಜನ ಮತ್ತೊಂದು ಲಿಂಕ್ ಇದೀಗ ಗೊತ್ತಾಗ್ತಾ ಇದೆ. ಈಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್ ನೋಡಿ. ಸ್ಯಾಂಡಲ್ವುಡ್ನ ನಟಿ ಜೊತೆ ಯುವರಾಜನ ನಂಟಿದೆಯಂತೆ. ಬಗೆದಷ್ಟು ಬಯಲಾಗ್ತಾ ಇದೆ ಸ್ವಾಮಿ ಯುವರಾಜನ ಆಟ. Breaking news. Yuvaraja alias Swami alias ಅವನ ಮೊದಲ ಹೆಸರು ರಮೇಶ, ಏನ್ ಬೇಕಾದ್ರೂ ಸೇರಿಸ್ಕೋಬಹುದು. ಆತನ ಜೊತೆ ನಟಿಯರ ನಂಟು. ಯುವರಾಜನ ಮೊಬೈಲ್ನಲ್ಲಿ ಸ್ಯಾಂಡಲ್ವುಡ್ನ ಬೇರೆ ಬೇರೆ ವುಡ್ನ ನಟಿಯರ ನಂಟು ಬಯಲಾಗ್ತಾ ಇದೆಯಂತೆ. ಸ್ಯಾಂಡಲ್ವುಡ್ ನಟಿ ಜೊತೆ ಹಣಕಾಸು ವ್ಯವಹಾರ ಇದೆ ಅನ್ನುವ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. Let's wait and watch. ಯಾರವರು ಗೊತ್ತಾಗಬೇಕು ಅಷ್ಟೇ. ಯುವರಾಜನ ಖಾತೆಯಿಂದ ಆ ನಟಿಗೆ ಹಣ ವರ್ಗಾವಣೆ ಆಗಿದೆಯಂತೆ. ಅಷ್ಟೇ ಅಲ್ಲ, ಆ ನಟಿಯ ಸಹೋದರ, ಆತನ ಹೆಸರು ರವಿರಾಜ್ ಅಂತೆ, ಆತನ ಖಾತೆಗೂ ಕೂಡ ಹಣ ವರ್ಗಾವಣೆ ಆಗಿರುವಂತಹ ಮಾಹಿತಿ ಸಿಗ್ತಾ ಇದೆ.
ಇಬ್ಬರ ಖಾತೆಗೂ ಕೂಡ 1 ಕೋಟಿಗೂ ಹೆಚ್ಚು ಹಣ ವರ್ಗಾವಣೆ ಆಗಿದೆಯಂತೆ. ಸ್ಯಾಂಡಲ್ವುಡ್ ನಟಿಯ ವಿಚಾರಣೆಗೆ ಇದೀಗ ಸಿಸಿಬಿ ಅವರು ಸಿದ್ಧತೆ ನಡೆಸ್ತಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ನಟಿಯ ಸಹೋದರ ರವಿರಾಜ್ ಅವರನ್ನ ವಿಚಾರಣೆ ಮಾಡಲಾಗಿದೆ. ಯಾವುದೇ ವ್ಯವಹಾರ ನಡೆದಿಲ್ಲ ಅಂತ ರವಿರಾಜ್ ಕೂಡ ಹೇಳಿಕೆ ಕೊಟ್ಟಿದ್ದಾರಂತೆ. ಯುವರಾಜ ಮಗದೊಂದು ಲಿಂಕ್. ಡಿಸೆಂಬರ್ ಹತ್ತತ್ರ ಎರಡನೇ ವಾರದಿಂದ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿರುವಂತಹ ಸ್ವಾಮಿ ಯುವರಾಜ ಅಲ್ಲಿಂದ ಇಲ್ಲಿ ತನಕ ಬಗೆದಷ್ಟು ಬೇರೆ ಬೇರೆ ಆಯಾಮಗಳಂತೂ ಗೊತ್ತಾಗ್ತಾ ಇದೆ. ಡಿಗ್ರಿ ಓದ್ಕೊಂಡಿರುವಂತಹ ಈ ಯುವರಾಜ ಅಲಿಯಾಸ್ ಸ್ವಾಮಿ ಅಥವಾ ಅಲಿಯಾಸ್ ರಮೇಶ ಒಂದು ಮಠ ಸೇರ್ಕೋತಾರೆ, ಪ್ರತಿಷ್ಠಿತ ಮಠವನ್ನ. ಅದಾದ್ಮೇಲೆ ಆದಂತಹ ಹಲವಾರು ಬೆಳವಣಿಗೆಗಳು, ಅದಾದ್ಮೇಲೆ ದೊಡ್ಡ ಮಟ್ಟದ ವಂಚನೆ ಜಾಲ ಗೊತ್ತಾಗುತ್ತೆ ಡಿಸೆಂಬರಲ್ಲಿ. ಅಲ್ಲಿಂದ ಎನ್ಕ್ವೈರಿ ಮೇಲೆ ಎನ್ಕ್ವೈರಿ ಆಗ್ತಿರ್ಬೇಕಾದ್ರೆ ಈಗ ಗೊತ್ತಾಗಿದ್ದ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ನಟಿಯರ ಜೊತೆ ಲಿಂಕ್ ಇದೆ, ಅವರ ಖಾತೆಗಳಿಗೆ ಕೋಟಿ ಕೋಟಿ ಹಣ ವರ್ಗಾವಣೆ ಆಗಿದೆ. ಅದರಲ್ಲೂ ಕೂಡ ನಟಿಯ ಸಹೋದರ ರವಿರಾಜ್ ಅನ್ನೋನ್ಗೂ ಕೂಡ ಹಣ ವರ್ಗಾವಣೆ ಆಗಿದೆ ಅಂತ. ಈ ಸಂದರ್ಭದಲ್ಲಿ ಆ ನಟಿಯ ಸಹೋದರ ರವಿರಾಜ್ ಜೊತೆ ನನ್ನ ಸಹೋದ್ಯೋಗಿ ಗಂಗಾಧರ್ ವಾಗಟ ಮಾತನಾಡಿಸಿದ್ದಾರೆ. ಆಗ ಆ ಸಂದರ್ಭದಲ್ಲಿ ರವಿರಾಜ್ ಏನ್ ಮಾತಾಡಿದ್ರು ಬನ್ನಿ ಕೇಳಿಸ್ತೀನಿ ನೋಡಿ.
ಒಂದು ವಾರದ ಮುಂಚೆ ಕರೆದಿದ್ರು.
ಹಾಂ
ಅವ್ನು ಕರೆದು ಯಾವ ರೀತಿ ಪರಿಚಯ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಮಾಡ್ತೀವಿ.
ಹಾಂ ಓಕೆ. ನಿಮಗೂ ಯುವರಾಜ್ಗೂ ಯಾವ ಥರ ಇಲ್ಲಿ ರಿಲೇಷನ್ ಸರ್?
ಸೊ ನಮ್ಮ ತಂದೆ ಸ್ನೇಹಿತರವರು ಒಂದು ಸುಮಾರು ಒಂದು 15-17 ವರ್ಷಗಳಿಂದ ಪರಿಚಯ ಇದೆ.
ಹಾಂ ಓಕೆ
ಸೊ ಒಂದು ಒಳ್ಳೆ ಅಸ್ಟ್ರಾಲಜರ್ ನೋಡಿ ಅಂತ ಇದು ಮಾಡಿದ್ರು.
ಓಕೆ
ಸೊ ನಮ್ಮ ತಂದೆ ತೀರ್ಕೊಳ್ಳೋ ಡೇಟಿಂದ ಹಿಡಿದು ಹೇಳಿದ್ರು ಅವರು,
ಓಕೆ.
ಇಂಥ ಡೇಟಲ್ಲಿ ತೀರ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಂಗೆ ಆಗಿತ್ತು.
ಹಾಂ ಸರ್, ಈಗ ನಿಮಗೂ ಅಲ್ಲ ಅಕೌಂಟ್ಗೆ ಟ್ರಾನ್ಸಾಕ್ಷನ್, ಹಣ ಟ್ರಾನ್ಸಾಕ್ಷನ್ ಆಗಿರೋ ಬಗ್ಗೆ ಮಾಹಿತಿ ಸರ್, ಅದ್ರ ಬಗ್ಗೆ ಏನಾದರೂ?
ಸೊ ಆ ರೀತಿ. ಖಂಡಿತ ನನ್ನ ಅಕೌಂಟ್ಗಂತೂ ₹1 ಟ್ರಾನ್ಸ್ಫರ್ ಆಗಿಲ್ಲ. ನನಗೆ ಈ ಅವ್ರಿಗೆ ಯಾವುದು ಕ್ಯಾಶ್ ಕೊಟ್ಟಿಲ್ಲ.
ಹಾಂ, ಏನಾದರೂ ನಿಮ್ಮದು ಅವ್ರದ್ದು ವ್ಯವಹಾರ ಏನಾದರೂ ಇತ್ತಾ ಸರ್, ಬಿಸ್ನೆಸ್ ಆ ಥರದ್ದು ಏನಾದರೂ?
ಏನು ವ್ಯವಹಾರ ಇಲ್ಲ, ₹1 ವ್ಯವಹಾರ ಇಲ್ಲ.
ಓಕೆ ಸರ್, ಈಗ ಒಂದು ನಿಮ್ಮ ಸಹೋದರಿ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಅವ್ರ ಅಕೌಂಟ್ಗೆ ಹೋಗಿದೆ, ಅದ್ರ ಬಗ್ಗೆ ಏನಾದರೂ?
ಇಲ್ಲ. ಅದ್ರ ಬಗ್ಗೆ ನಾನು ಇವಾಗ ನಿಮಗೆ 2:30ಗೆ ಬರ್ತೀನಿ ಅಂತ ಹೇಳಿದ್ದೀನಿ ನಾನು.
ಹಾಂ
ಸೊ 2:30ಗೆ ಕೊಡ್ತೀವಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಗಂಗಾಧರ್ ವಾಗಟ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Gangadhar.
Yes Harish.
ಎಲ್ಲಿ ಯಾವ ರೇಂಜಲ್ಲಿ ಅಕ್ರಮದ ವಾಸನೆ ದೊಡ್ಡ ಮಟ್ಟದಲ್ಲಿ ಹೊಡಿತಾ ಇರೋದು? ಇವ್ರು ನಿರಾಕರಿಸ್ತಾರೆ, ಅಲ್ಲಿ ನೋಡಿದ್ರೆ ಆ ವರ್ಗಾವಣೆ ಆಗಿರುವಂಥ ಪ್ರೂಫ್ ಏನಿದೆ, ಏನ್ ಜಾಲ ಇದು?
ಹರೀಶ್, ಈಗ ಸಿಸಿಬಿ ಪೊಲೀಸರಿಂದ ಬಂಧನಕ್ಕೊಳಗಾಗಿರುವಂತಹ ಯುವರಾಜ್ ನಾವು ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಬಗೆದಷ್ಟು ಅವರ ಒಂದು ಅವ್ಯವಹಾರಗಳು ಒಂದೊಂದೇ ಬೆಳಕಿಗೆ ಬರ್ತಾ ಇರುವಂತದ್ದು. ಈತನ ಬಂಡವಾಳ ಮತ್ತೊಂದು ಬಯಲಾಗಿರೋದು ಏನಂದ್ರೆ, ಒಬ್ಬ ಸ್ಟಾರ್ ನಟಿಯ ಜೊತೆ ಹಣದ ವ್ಯವಹಾರ ಹೊಂದಿದ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಅದಲ್ಲದೆ ಇಬ್ಬರ ಖಾತೆಗಳಿಂದ, ಸ್ಟಾರ್ ನಟಿ ಮತ್ತೆ ಈ ಯುವರಾಜ್ ಏನಿದ್ದಾನೆ, ಇಬ್ಬರ ಒಂದು ಖಾತೆಗಳಿಂದ 1 ಕೋಟಿಗೂ ಹೆಚ್ಚು ಹಣ ಇಬ್ಬರ ಅಕೌಂಟ್ ಇಂದ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಅದಲ್ಲದೆ ಏನಂದ್ರೆ, ಸಿಸಿಬಿ ಪೊಲೀಸರು ಆತನನ್ನ ಬಂಧನ ಮಾಡಿದಂತ ಸಂದರ್ಭದಲ್ಲಿ ಆತನ ಮೊಬೈಲ್ ಕೂಡ ಸೀಸ್ ಮಾಡಿದ್ರು. ಆ ಮೊಬೈಲ್ ಅಲ್ಲಿ ಒಂದಷ್ಟು ಡೇಟಾ ಡಿಲೀಟ್ ಆದ್ರಿಂದ ಅದನ್ನ ರಿಟ್ರೀವ್ ಮಾಡ್ಸಿದ್ರು. ರಿಟ್ರೀವ್ ಮಾಡಿಸಿದಂತಹ ಸಂದರ್ಭದಲ್ಲಿ ಈ ಮೆಸೇಜ್, ಟೆಕ್ಸ್ಟ್ ಮೆಸೇಜ್ ಎಲ್ಲ ಏನು ಡಿಲೀಟ್ ಆಗಿತ್ತು, ಅವೆಲ್ಲ ಕೂಡ ರಿಟ್ರೀವ್ ಆದ ಹಿನ್ನೆಲೆಯಲ್ಲಿ ಅವೆಲ್ಲ ಕೂಡ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸ್ಯಾಂಡಲ್ವುಡ್ ನ ಸ್ಟಾರ್ ನಟಿ ಸೇರಿದಂತೆ ಕೆಲ ಕಿರುತೆರೆ ನಟಿಯರಾಗಿರ್ಬೋದು, ಸ್ಯಾಂಡಲ್ವುಡ್ ನ ನಟಿಯರು ಕೂಡ ಆತನ ಜೊತೆ ಸಂಪರ್ಕದಲ್ಲಿರುವಂತದ್ದು. ಅದಲ್ಲದೆ ಕೆಲ ಪ್ರಭಾವಿ ರಾಜಕಾರಣಿಗಳು ಸೇರಿದಂತೆ ಉದ್ಯಮಿಗಳು ಎಲ್ಲರೂ ಕೂಡ ಆತನ ಜೊತೆ ಸಂಪರ್ಕದಲ್ಲಿರುವ ಬಗ್ಗೆ ಪ್ರಾಥಮಿಕ ಮಾಹಿತಿಯಲ್ಲಿ ಗೊತ್ತಾಗಿರುವಂತದ್ದು. ಸದ್ಯ ಈಗ ವಿಚಾರಣೆಯ ಸಂದರ್ಭದಲ್ಲಿ ಪ್ರಮುಖವಾಗಿ ಆತನ ಬ್ಯಾಂಕ್ ಖಾತೆಗಳ ವಿವರವನ್ನು ನೋಡಿದಂತಹ ಸಂದರ್ಭದಲ್ಲಿ ಸ್ಟಾರ್ ನಟಿಯ ಒಂದು ಅಕೌಂಟ್ ಇಂದ ಯುವರಾಜ್ ಅಕೌಂಟ್ ಗೆ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿದೆ 1 ಕೋಟಿಗೂ ಹೆಚ್ಚು ಅಂತ. ಅದಲ್ಲದೆ ಆತನ ಸಹೋದರನಿಗೂ ಕೂಡ ಒಂದು ಹಣ ಟ್ರಾನ್ಸಾಕ್ಷನ್ ಆಗಿರುವಂತ ಒಂದು ಆರೋಪ ಸಹ ಇರುವಂತದ್ದು. ಆದ್ರೆ ಅವರ ಸಹೋದರ ರವಿರಾಜ್ ಹೇಳುವುದಂದ್ರೆ, 17 ವರ್ಷಗಳಿಂದ ನಮ್ಮ ಜೊತೆ ಯಾವ ಸ್ನೇಹವಿತ್ತು ಹೊರತು ಯಾವುದೇ ರೀತಿ ವ್ಯವಹಾರಿಕ ಒಂದು ನಂಟಿಲ್ಲ. ನಮ್ಮ ತಂದೆಯವರ ಕಾಲದಲ್ಲಿ ಕೂಡ ಅವ್ರ ಜೊತೆಯಲ್ಲಿದ್ರು. ಯಾಕಂದ್ರೆ ಅವರು ಈ ಯುವರಾಜ್ ಇಂದಾನೆ ಈತ ವಾಸ್ತು ತಜ್ಞ ಕೂಡ ಆಗಿದ್ದನ್ನ ಬಗ್ಗೆ ಹೇಳ್ಕೊಂಡಿದ್ದ. ಹೀಗಾಗಿ ಅವ್ರ ಜೊತೆ ಈ ಒಡನಾಟವನ್ನ ಇತ್ತು ಹೊರತು ಯಾವುದೇ ರೀತಿ ವ್ಯವಹಾರಿಕ ನಂಟಿಲ್ಲ ಅನ್ನೋದ್ರ ಬಗ್ಗೆ ರವಿರಾಜ್ ಹೇಳ್ತಾ ಇರುವಂತದ್ದು.
ಏನಾದ್ರೂ ಅವರ ಸಹೋದರಿಯ ಜೊತೆ ಏನಾದ್ರೂ ಫೈನಾನ್ಷಿಯಲ್ ಅಂದ್ರೆ ಬಿಸ್ನೆಸ್ ಆ ಥರದ್ದು ಏನಾದ್ರು ಇತ್ತಾ?
ಎಸ್ ಸರ್, ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ 2:30 ಬಳಿಕ ನಾವು ಆ ಉತ್ತರವನ್ನ ಕೊಡ್ತೀನಿ, ಬಟ್ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅನ್ನೋದ್ರ ಬಗ್ಗೆ ಅವರ ಸಹೋದರ ಹೇಳ್ತಾ ಇರುವಂತದ್ದು. ಮತ್ತೆ ಈಗ ಪ್ರಮುಖವಾಗಿ ಈಗ ಸಿಸಿಬಿ ಅಧಿಕಾರಿಗಳು ಸ್ಟಾರ್ ನಟಿ ಸೇರಿದಂತೆ ಕೆಲ ನಟಿಯರನ್ನ ವಿಚಾರಣೆ ಕರೆಯುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಯಾಕಂದ್ರೆ ಈಗ ಪ್ರಮುಖವಾಗಿ ಈಗ ಟೆಕ್ನಿಕಲ್ ಎವಿಡೆನ್ಸ್ ಒಂದೇ ಆಗುವುದು, ಈ ಒಂದು ಪೂರಕವಾಗಿ ಅವರನ್ನ ಆ ಟೆಕ್ನಿಕಲ್ ಎವಿಡೆನ್ಸ್ ಆಧಾರವಾಗಿ ಕರೆಯೋದಕ್ಕೆ ಆಗೋದಿಲ್ಲ. ಹೀಗಾಗಿ ಪೂರಕ ದಾಖಲೆಗಳನ್ನ ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ಆ ನಿಟ್ಟಿನಲ್ಲಿ ಆ ಸ್ಟಾರ್ ನಟಿ ಸೇರಿದಂತೆ ಕೆಲ ನಟಿಯರೇನಿದ್ದಾರೆ ಅವರ ಸಂಪರ್ಕದಲ್ಲಿ ಏನಿದ್ರು ಈಗ ಅವರನ್ನ ವಿಚಾರಣೆ ಕರೆಸುವಂತ ಸಾಧ್ಯತೆಗಳು.
ಸೊ ಹಂಗಾದ್ರೆ ಗಂಗಾಧರ್, ಮೊದಲಿಗೆ ಡಿಸೆಂಬರ್ನಲ್ಲಿ ಈ ಸ್ವಾಮಿ ಯುವರಾಜ್ ಅರೆಸ್ಟ್ ಆದಾಗ ಯಾವುದೋ ಡೆಂಟಲ್ ಮೆಡಿಕಲ್ ಸೀಟ್ ಕೇಸಲ್ಲಿ ಅಕ್ರಮ ಆಗ್ತಿದೆ, ದುಡ್ಡು ತಗೊಂಡು ಏನೋ ಮಾಡ್ತಿದೆ ಅನ್ನುವುದರಿಂದ ಹಿಡಿದು ಪ್ರತಿ ಹಂತದಲ್ಲೂ ಬೇರೆ ಬೇರೆ ವಿಷಯ ಹೊರಗೆ ಬರ್ತಾನೆ ಇದೆ ಬಗೆದಷ್ಟು.
ಎಸ್ ಸರ್, ಖಂಡಿತವಾಗಿಯೂ ಕೂಡ. ಅಂದ್ರೆ ಈತ ಬೆಂಗಳೂರಿನಿಂದ ಡೆಲ್ಲಿವರೆಗೂ ಕೂಡ ಈತನ ಸಂಪರ್ಕದ ಒಂದು ಜಾಲ ಇರುವಂತದ್ದು.
ಹ್ಮ್ ಹ್ಮ್
ಅದಲ್ಲದೆ ಪ್ರಮುಖವಾಗಿ ಅಂದ್ರೆ ಕೇವಲ ನಟಿಯರಷ್ಟೇ ಅಲ್ಲ, ಸ್ಯಾಂಡಲ್ವುಡ್ ಅಷ್ಟೇ ಅಲ್ಲ, ರಾಜಕಾರಣದಲ್ಲೂ ಕೂಡ ಈತನ ಒಂದು ಛಾಯೆ ಇದೆ, ಉದ್ಯಮ ರಂಗದಲ್ಲೂ ಕೂಡ ಇವನ ಛಾಯೆ ಇದೆ, ಮತ್ತೆ ಬಿಸ್ನೆಸ್ ಮತ್ತೆ IPS ಅಧಿಕಾರಿಗಳು, ಕೆಲ IPS ಅಧಿಕಾರಿಗಳು ಕೂಡ ಆತನ ಜೊತೆ ಸಂಪರ್ಕ ಇದ್ದಾರೆ ಅಂತ ಕೂಡ ಒಂದು ಆರೋಪ ಸಹ ಇದೆ.
ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ಪೊಲೀಸರು ಬಹಳ ಗಂಭೀರವಾಗಿ ಈ ಒಂದು ಯುವರಾಜನ ಒಂದು ಪ್ರಕರಣವನ್ನ ಪರಿಗಣಿಸಿ ಅದನ್ನ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಮೌಲ್ಯ ವಂಚನೆ ಆಗಿರುವಂತದ್ದು. ಅದಲ್ಲದೆ ಆತನ ಬ್ಯಾಂಕ್ ಖಾತೆಗಳಿಗೆ ಮತ್ತೆ ಆತನ ಹೇಳಿದಂತ ಬೇರೆಯವರ ಖಾತೆಗಳಿಗೆ ಹಣ ವರ್ಗಾವಣೆಗಳ ಒಂದು ಏನಿತ್ತು ಅದರ ಬಗ್ಗೆ ಕೂಡ ಕೂಲಂಕಷವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ಪ್ರಮುಖವಾಗಿ ನಟಿಯರು, ಅದಲ್ಲದೆ ಸ್ಟಾರ್ ನಟಿ ಅಂತ ಏನು ಹೆಸರು ಕೇಳಿ ಬರ್ತಾ ಇದೆ, ಆ ಸ್ಟಾರ್ ನಟಿಯ ಅಮೌಂಟ್ ಟ್ರಾನ್ಸಾಕ್ಷನ್ ಏನಾಗಿದೆ ಅದ್ರ ಬಗ್ಗೆ ಕೂಡ ಈಗ ಸಾಕ್ಷ್ಯಗಳನ್ನ ಕಲೆ ಹಾಕ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಬಟ್ ಈಗ ಒಂದ್ ರೌಂಡ್ CCB ಪೊಲೀಸರು ರವಿರಾಜ್ ಎನ್ಕ್ವೈರಿ ಮಾಡಿದ್ಮೇಲೆ ಯಾವ್ದಾದ್ರು ಮಾಹಿತಿ ಗೊತ್ತಾಗಿದೆಯಾ ಏನಾದ್ರು?
ಅದರ ಪೂರಕ ದಾಖಲೆಗಳು ಸಿಕ್ಕ ಬಳಿಕ ನೋಡಿ. ಎಸ್ ಹರೀಶ್, ಅಂದ್ರೆ ಪೊಲೀಸರು ಇನ್ನೂ ಕೂಡ ಯಾವುದೇ ರೀತಿ ಸ್ಪಷ್ಟವಾಗಿ ಮಾಹಿತಿ ಅವರು ಹೇಳಿಕೆಗಳನ್ನ ಕೊಡ್ತಾ ಇಲ್ಲ. ತನಿಖೆ ಮುಂದುವರೆದಿದೆ ಅನ್ನೋದ್ರ ಬಗ್ಗೆ ಮಾತ್ರ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸದ್ಯ ಈಗ ಆ ತನಿಖೆ ಒಂದು ಪ್ರಗತಿಯಲ್ಲಿರೋದ್ರಿಂದ ಅವರು ಕೂಡ ಯಾವುದೇ ರೀತಿ ಮಾಹಿತಿಯನ್ನ ಹೇಳ್ತಾ ಇಲ್ಲ. ಸದ್ಯ ಪೊಲೀಸ್ನ ಅಲ್ಲಿನ ಒಂದು ತನಿಖಾ ಒಂದು ಮಾಹಿತಿಯ ಮೂಲಕ ಈ ರೀತಿಯ ಬೆಳವಣಿಗೆಗಳಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಸದ್ಯ ಈಗ ಪೊಲೀಸ್ ತನಿಖೆ ಹಂತ ಹಂತ ಹಂತವಾಗಿ ಯಾವ ರೀತಿ ಈ ಪ್ರಕರಣ ಮಜಲುಗಳನ್ನ ಪಡ್ಕೊಳ್ಳುತ್ತೆ, ಅದಲ್ಲದೆ ಯಾರ್ಯಾರ ಹೆಸರುಗಳು ಕೇಳಿ ಬರುತ್ತೆ, ಈ ಪ್ರಕರಣದಲ್ಲಿ ಯಾರ್ಯಾರಿದ್ದಾರೆ ಮತ್ತೆ ಯುವರಾಜನ ಸಂಪರ್ಕದಲ್ಲಿ ಯಾರಿದ್ದಾರೆ ಅನ್ನೋದು ತನಿಖೆ ಬಳಿಕ ಸ್ಪಷ್ಟತೆ ಸಿಗುತ್ತೆ. ಹರೀಶ್ ನಾಗರಾಜ್.
ರವಿರಾಜ್ ಅವ್ರೇನಾದ್ರು ಪ್ರೆಸ್ ಮೀಟ್ ಮಾಡ್ತಾರಾ, ಮಾತಾಡ್ತಾರಾ?
ಎಸ್ ಹರೀಶ್, ನಾನು ಅವರ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ 2:30 ನಂತರ ಆ ಮನೆಯಲ್ಲಿ ನಾನು ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತೀನಿ ಅಂತ ಅವರು ಹೇಳಿದ್ದಾರೆ. ನೋಡ್ಬೇಕು ಅವರು ಯಾವ ರೀತಿ ಹೇಳಿಕೆಯ ಬಗ್ಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಕುತೂಹಲ ಇದೆ Harish Nagaraj.
Right, thank you so much Gangadhar Vagata ಈ ಕ್ಷಣದ ಮಾಹಿತಿಗಾಗಿ. Let's move on, ಮುಂದಿನ ಸುದ್ದಿಗೆ ಹೋಗೋಣ. ಸ್ಯಾಂಡಲ್ವುಡ್ ನಟಿ ರಾಧಿಕಾ ಕುಮಾರಸ್ವಾಮಿ ಅವರು ಸಡನ್ ಆಗಿ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಎಷ್ಟೊತ್ತಿಗೆ? ಇವತ್ತು ಮಧ್ಯಾಹ್ನ ಸುದ್ದಿಗೋಷ್ಠಿ ಕರೆದಿದ್ದಾರೆ ರಾಧಿಕಾ ಕುಮಾರಸ್ವಾಮಿ ಅವರು. ಬಹಳ ಕುತೂಹಲ ಮೂಡಿಸ್ತಾ ಇದೆ. ಅಫ್ಕೋರ್ಸ್ ಕಳೆದ ವರ್ಷ ಯಾವುದು ಸಿನಿಮಾ ರಿಲೀಸ್ ಆಗಿಲ್ಲ ನಿಜ, ಅದು ಬಿಟ್ರೆ ಈಗ ಇನ್ನೊಂದು ಮೂರ್ನಾಲ್ಕು ಸಿನಿಮಾಗಳು ಲೈನ್ ಅಪ್ ಆಗಿದೆ ಅವ್ರದ್ದು, ಇಲ್ಲ ಅಂತಲ್ಲ. ಸೊ ಹಾಗಾಗಿ ಆ ಸಿನಿಮಾ ಬಗ್ಗೆ ಮಾತಾಡೋಕೆ ಕರೆದಿದ್ದಾರಾ, ಬೇರೆ ಬೇರೆ ವಿಚಾರ ಮಾತಾಡೋಕೆ ಕರೆದಿದ್ದಾರಾ ಗೊತ್ತಿಲ್ಲ. ನಿರ್ಮಾಪಕರು ಆಗಿರುವಂತಹ ನಟಿ ರಾಧಿಕಾ ಕುಮಾರಸ್ವಾಮಿ ಅವರು ಅದೇನು ಭೈರಾದೇವಿ ಸಿನಿಮಾ ಬಗ್ಗೆ ಮಾತಾಡೋಕೆ ಕರೆದಿದ್ದಾರೋ, ರಾಜೇಂದ್ರ ಪೊನ್ನಪ್ಪ ಸಿನಿಮಾ ಬಗ್ಗೆ ಮಾತಾಡೋಕೆ ಕರೆದಿದ್ದಾರೋ, ಕಾಂಟ್ರಾಕ್ಟ್ ಸಿನಿಮಾ ಬಗ್ಗೆ ಮಾತಾಡೋಕೆ ಕರೆದಿದ್ದಾರೋ, ಸ್ಯಾಂಡಲ್ವುಡ್ ಬಗ್ಗೆ ಮಾತಾಡೋಕೆ ಕರೆದಿದ್ದಾರೋ, ಅಥವಾ ಬೇರೆ ಯಾವ್ದಾದ್ರು ಹೊಸ ದಿನ ಅನೌನ್ಸ್ಮೆಂಟ್ ಮಾಡಕ್ಕೆ ಕರೆದಿದ್ದಾರೋ ಹೊಸ ವರ್ಷದಲ್ಲಿ, we don't know. But ಆದ್ರೆ ಇವತ್ತು ಮಧ್ಯಾಹ್ನ 2:30 ರಾಧಿಕಾ ಕುಮಾರಸ್ವಾಮಿಯವರು ನಾನು ಸುದ್ದಿಗೋಷ್ಠಿ ಮಾಡ್ತೀನಿ ಅಂತ ಅಷ್ಟೇ ಹೇಳಿದ್ದಾರೆ. ಎಲ್ಲರೂ ಕೂಡ ಕುತೂಹಲ ಮೂಡಿಸಿದೆ, ಸಡನ್ ಆಗಿ ರಾಧಿಕಾ ಅವರು ಏನಿದು ಇಮಿಡಿಯೇಟ್ ಆಗಿ ಕರೆದ್ಬಿಟ್ರಲ್ಲ ಅಂತ. Let's wait and watch, ಯಾಕೆ ಕರೆದಿದ್ದಾರೆ, ಏನಕ್ಕೆ ಕರೆದಿದ್ದಾರೆ ಅಂತ ಕಾದ್ ನೋಡೋಣ. ಮಧ್ಯಾಹ್ನ 2:30ಕ್ಕೆ ನಟಿ ನಿರ್ಮಾಪಕಿ ರಾಧಿಕಾ ಕುಮಾರಸ್ವಾಮಿಯವರ ಸುದ್ದಿಗೋಷ್ಠಿ. ನೀವು ನೋಡ್ತಿರುವಂತಹ ಬೆಳವಣಿಗೆ ಇತ್ತೀಚೆಗೆ ಅಫ್ಕೋರ್ಸ್ ಸಿನಿಮಾದಿಂದಲೇ ಬಹಳ ಹೊಸ ಹೊಸ ಪ್ರಯತ್ನದಿಂದಲೇ ಸುದ್ದಿಯಾದವರು ರಾಧಿಕಾ ಕುಮಾರಸ್ವಾಮಿ ಅವರು. ಆ ಘೋರಿಯ ಅವತಾರದಲ್ಲಿ ಅಲ್ಲೆಲ್ಲೋ ಕೂತು ಪೋಸ್ಟ್ ಕೊಟ್ಟಿದ್ರು, ಅದು ರಿಲೀಸ್ ಆಗಿತ್ತು, ಒಂದಷ್ಟು ಹವಾ ಕ್ರಿಯೇಟ್ ಆಗಿತ್ತು ಲಾಸ್ಟ್ ಇಯರು. ಆದರೆ ಸಿನಿಮಾ ರಿಲೀಸ್ಗೆ ಅವಕಾಶ ಆಗಲಿಲ್ಲ, because ಇಡೀ ವರ್ಷ ಲಾಕ್ಡೌನು, ಕೊರೋನಾ ಅಂತೆಲ್ಲ ಇತ್ತು. ಈಗೇನಾದರೂ ಅದ್ರ ಬಗ್ಗೆ ಎಕ್ಸೈಟಿಂಗ್ ನ್ಯೂಸ್ ಕೊಡ್ತಾರಾ ಗೊತ್ತಿಲ್ಲ, ಅದನ್ನು ಹೊರತುಪಡಿಸಿ ಬೇರೆ ಏನಾದರೂ ಮಾತಾಡ್ತಾರಾ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಸಿನಿಮಾ ಬ್ಯೂರೋ ಇಂದ ಹರ್ಷವರ್ಧನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Harsha.
Good afternoon Harish.
Bhairadevi ಕಥೆನಾ, ರಾಜೇಂದ್ರ ಪೊನ್ನಪ್ಪ ಕಥೆನಾ, ಅಥವಾ ಕಾಂಟ್ರಾಕ್ಟ್ ಫಿಲ್ಮ್ ಕಥೆನಾ, ಅಥವಾ ಅದನ್ನು ಹೊರತುಪಡಿಸಿ ಬೇರೆ ಯಾವ್ದಾದ್ರು ಹೊಸ ವರ್ಷದ ವಿಷಯನ, ಏನ್ ಸಮಾಚಾರ 2:30ಗೆ?
ಖಂಡಿತವಾಗ್ಲೂ ಸಹ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಒಂದು ಇದುವರೆಗೂ ಸಹ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿನೇ ಸಾಕಷ್ಟು ಒಂದು ಕುತೂಹಲ, ನಿರೀಕ್ಷೆ ಮೂಡಿಸಿರುವಂತದ್ದು ರಾಧಿಕಾ ಕುಮಾರಸ್ವಾಮಿ ಅವರ ಈ ಒಂದು ಹಠಾತ್ ಸುದ್ದಿಗೋಷ್ಠಿ ವಿಷಯ ಹರೀಶ್. ಯಾಕೆಂತಂದ್ರೆ ಕಳೆದ ವರ್ಷ ದಮಯಂತಿ ಮೂಲಕ ಮತ್ತೆ ಕಂಬ್ಯಾಕ್ ಮಾಡಿದ್ದಂತ ರಾಧಿಕಾ ಕುಮಾರಸ್ವಾಮಿ ಅವರು 2019ರಲ್ಲಿ ಕಳೆದ ವರ್ಷ ಕಾಂಟ್ರಾಕ್ಟ್, ರಾಜೇಂದ್ರ ಪೊನ್ನಪ್ಪ, ಭೈರಾದೇವಿ ಹೀಗೆ ಸಿನಿಮಾಗಳು ನಟಿಸಿದ್ರು ಸಹ ಇನ್ನು 2 ಸಿನಿಮಾಗಳು ಈ ವರ್ಷ ರಿಲೀಸ್ ಆಗ್ಬೇಕಾಗಿದೆ.
ಹೌದು, 2019ರಲ್ಲಿ. ಹಾ, ಹೌದು, ಹಾ, ಹೌದು.
ಜೊತೆಗೆ ಏನಾದ್ರು ಈ ಒಂದು ಹೊಸ ವರ್ಷದ ಹಿನ್ನೆಲೆಯಲ್ಲಿ ಹೊಸ ಸಿನಿಮಾ ಏನಾದ್ರು ಅನೌನ್ಸ್ ಮಾಡ್ತಾರ ಅಥವಾ ಅದ್ರ ಹೊರತಾಗಿ ಬೇರೆ ವಿಷಯಗಳ ಬಗ್ಗೆ ಏನಾದ್ರು ಮಾತಾಡ್ತಾರ? ನಿಜಕ್ಕೂ ಕುತೂಹಲ ಮೂಡಿಸಿದೆ ಅಂತಾನೆ ಹೇಳ್ಬೋದು ಹರೀಶ್.
I know ಅವ್ರು ಪ್ರೊಡ್ಯೂಸ್ ಕೂಡ ಮಾಡಿದ್ರು. ತುಂಬ ವರ್ಷ ಆಯಿತು ಪ್ರೊಡ್ಯೂಸ್ ಮಾಡಿ, 7-8 ವರ್ಷ ಆಗೋಯ್ತು, 12-13 ಮಾಡಿದ್ದಷ್ಟೇ. ಆ ಥರದ್ದೇನಾದರೂ ಹೊಸ ಪ್ರೊಡಕ್ಷನ್ನು ಅಥವಾ ಹೊಸ ಪ್ರೊಡಕ್ಷನ್ ಹೌಸು, ಇನ್ಯಾವುದೋ ಹೊಸ ಪ್ರಯತ್ನ ಏನಾದರೂ ಆ ಥರ ಸುದ್ದಿ ಇದೆಯಾ?
2013ರಲ್ಲಿ ಸ್ವೀಟಿ ನನ್ನ ಜೋಡಿ ಅನ್ನೋ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು.
ಹಾಂ,
ಅದು ಸಹ ಅವ್ರ ಕಮ್ಬ್ಯಾಕ್ ಸಿನಿಮಾನೇ. ಏನಕ್ಕೆ ಅಂತಂದ್ರೆ 2008ರಲ್ಲಿ ಅವರು ನವಶಕ್ತಿ ವೈಭವ ಬಳಿಕ ಮತ್ತೆ ನಟಿಸಿರ್ಲಿಲ್ಲ. 2013ರಲ್ಲಿ ತಾವೇ ಪ್ರೊಡ್ಯೂಸ್ ಮಾಡಿ ನಾಯಕಿಯಾಗಿ ನಟಿಸಿ ಆದಿತ್ಯ ಸಿಂಗ್ ಅವರ ನಾಯಕನಾಗಿ ನಟಿಸಿದಂತಹ ಸಿನಿಮಾ, ಆ ಒಂದು ಸಿನಿಮಾ ಮೂಲಕ ಸೆಕೆಂಡ್ ಟೈಮ್ ಕಮ್ಬ್ಯಾಕ್ ಮಾಡಿದಂತು.
ಹೌದು,
ಅದಾದ ಬಳಿಕ ಜರ್ನಿ ಹೇಗೆ ಕಂಟಿನ್ಯೂ ಆಗುತ್ತೆ, ಹೆಚ್ಚೆಚ್ಚು ಸಿನಿಮಾಗಳು ನಟಿಸ್ತಾರೆ ಅನ್ನೋ ಒಂದು ನಿರೀಕ್ಷೆ ಇತ್ತು. ಆದ್ರೆ ಮತ್ತೆ ಅವರು ಬ್ರೇಕ್ ನ ತಗೊಂಡ್ರು. ಅದಾದ ನಂತರ ಮತ್ತೆ 2019ರಲ್ಲಿ ಕಮ್ಬ್ಯಾಕ್ ಮಾಡಿದ್ರು. ಒಟ್ಟಾರೆಯಾಗಿ ಈ ರೀತಿ ಈ ಹಠಾತ್ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿರುವಂತದ್ದು ರಾಧಿಕಾ ಕುಮಾರಸ್ವಾಮಿ ಅವರು ತಮ್ಮ ಸಿನಿಮಾ ಜರ್ನಿ ಕುರಿತು ಮಾತಾಡ್ತಾರೆ ಅಥವಾ ಹೊಸ ಪ್ರಾಜೆಕ್ಟ್ ಏನಾದ್ರು ಅನೌನ್ಸ್ ಮಾಡ್ತಾರ? ಹೇಗೆ ಅಂತಂದ್ರೆ ಕೇವಲ ಸಿನಿಮಾ ಮಾತ್ರ ಅಲ್ಲ, ಅವರು ಬೇರೆ ಬೇರೆ ಒಂದು ಬಿಸ್ನೆಸ್ ಗಳಲ್ಲೂ ಸಹ ಹಣ ಹೂಡಿರುವಂತದ್ದು. ಹೀಗಾಗಿ ಬೇರೆ ಏನಾದ್ರು ಹೊಸ ಪ್ಲಾನ್ ಏನಾದ್ರು ಹೇಳ್ತಾರ? ನಿಜಕ್ಕೂ ಈ ಒಂದು ಸಾಕಷ್ಟು ಕುತೂಹಲ ಮೂಡಿಸಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸುದ್ದಿಗೋಷ್ಠಿ ನಡೆದ ಬಳಿಕ ಒಂದು ಸಂಪೂರ್ಣವಾದಂತಹ ಒಂದು ಮಾಹಿತಿ ಸಿಗುತ್ತೆ, ಸ್ಪಷ್ಟತೆ ಸಿಗುತ್ತೆ ಅಂತಾನೆ ಹೇಳ್ಬೋದು.
very true, let's all wait. ಆ ಸುದ್ದಿಗೋಷ್ಠಿಯಲ್ಲಿ ಅವ್ರು ಒಬ್ಬರೇ ಇರ್ತಾರ, ಬೇರೆ ಯಾರು ಇರ್ತಾರ?
ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಅವರಷ್ಟೇ ಇರ್ತಾರೆ. ಜೊತೆಗೆ ಅವರು ತಮ್ಮ ರವಿ ಏನಾದ್ರೂ ಇದ್ರೆ ಇರ್ಬೋದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅವರೇ ಖುದ್ದಾಗಿ ಕರೆದಿರುವಂತಹ ಸುದ್ದಿಗೋಷ್ಠಿ ಇದು, ಅವ್ರು ಮಾತ್ರ ಇರ್ತಾರೆ ಅಂತಾನೆ ಹೇಳ್ಬೋದು.
ಜೊತೆಗೆ ನನಗೂ ಕುತೂಹಲ ಇರೋದು, ನಾನು ಕೇಳ್ಪಟ್ಟಿರೋ ಹಾಗೆ ರಾಧಿಕಾ ಕುಮಾರಸ್ವಾಮಿ ಅವರು ತಮಿಳ್ನಲ್ಲೂ ಕೂಡ ಆಕ್ಟ್ ಮಾಡ್ತಿದ್ದಾರೆ, ಬೇರೆ ಬೇರೆ ಕಡೆ ಅವರ ಒಲವಿದೆ, ಆ ಥರ ಅಲ್ಲೂ ಕೂಡ ಆಫರ್ಗಳು ಬಂದಿದೆ. ಹಾಗಾಗಿ ಒಂಥರ ಪ್ಯಾನ್ ಇಂಡಿಯಾ ಅಂತ ಇತ್ತೀಚೆಗೆ ಏನೇನು ಮಾತಾಡ್ತೀವಿ, ಆ ಥರದ ನಟಿಯೊಬ್ರು ಹಿಂಗೆ ಹೋಗ್ತಿರೋದ್ರಿಂದ ಅದ್ರ ಬಗ್ಗೆನೂ ಕೂಡ ಇರಬಹುದಾ ಗೊತ್ತಿಲ್ಲ ನನಗೆ, I don't know. But sudden ಆಗಿ ಕರೆದಿರೋದ್ರಿಂದ ಒಂದಷ್ಟು ಆಶ್ಚರ್ಯ ಅಷ್ಟೇ, ಅದು ಹೊಸ ವರ್ಷದ ಈ ಸಂದರ್ಭದಲ್ಲಿ ಅಲ್ವಾ?
ಹೌದು, ಖಂಡಿತವಾಗಿ. ಅಂದ್ರೆ ರಾಧಿಕಾ ಕುಮಾರಸ್ವಾಮಿ ಅವರು ಹಿಂದೆ ತಮಿಳ್ ಹಾಗೂ ತೆಲುಗು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. 2003ರಲ್ಲಿ ಅವರು ತಮಿಳ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು. ಇಯರ್ಕೈ ವರ್ಣಜಾಲಂ, ತೆಲುಗುನಲ್ಲಿ ಭದ್ರಾದ್ರಿ ರಾಮುಡು, ಹಾಗೆ ಮೀಸೈ ಮಾಧವನ್ ಅಂತ ತಮಿಳು ಸಿನಿಮಾಗಳಲ್ಲಿ, ಹೀಗೆ ಒಂದು 6-7 ಸಿನಿಮಾಗಳಲ್ಲಿ ತಮಿಳು ಹಾಗೂ ತೆಲುಗು ಸಿನಿಮಾಗಳಲ್ಲಿ ಅವರು ನಟಿಸಿರುವಂತದ್ದು.
ಕರೆಕ್ಟು, ಹೌದು.
ಹೀಗಾಗಿ ಈಗ ಎಲ್ಲ ಪ್ಯಾನ್ ಇಂಡಿಯಾ ಸಿನಿಮಾಗಳು ಬರ್ತಾ ಇದಾವೆ, ಪಂಚಭಾಷಾ ಸಿನಿಮಾಗಳು ಬರ್ತಾ ಇದಾವೆ. ಹೀಗಾಗಿ ಅವರು ಸಹ ಈಗ ಕಳೆದ 4-5 ವರ್ಷಗಳಿಂದ ಕೇವಲ ಕನ್ನಡದಲ್ಲಿ ಮಾತ್ರ ಆಕ್ಟ್ ಮಾಡ್ತಿರೋ ಕಾರಣ ಮತ್ತೆ ಏನಾದ್ರೂ ಈ ಬಹುಭಾಷಾ ಸಿನಿಮಾಗಳು ಅಥವಾ ದೊಡ್ಡ ಪ್ರಾಜೆಕ್ಟ್ ಏನಾದ್ರೂ ಅನೌನ್ಸ್ ಮಾಡಬಹುದಾ, ಅದ್ರ ಬಗ್ಗೆನೂ ಸಹ ಒಂದು ಕುತೂಹಲ ಇದ್ದೇ ಇದೆ. ಒಟ್ಟಾರೆ ಈಗ ಕೆಲವೇ ನಿಮಿಷಗಳಲ್ಲಿ, ಕೇವಲ 2 ತಾಸುಗಳಲ್ಲಿ ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ಒಂದು ಕ್ಲಾರಿಟಿ ಸಿಗುತ್ತೆ ಅಂತಾನೆ ಹೇಳ್ಬೋದು Harish.
Let's wait and watch ಏನು ಮಾತಾಡ್ತಾರೆ ಅಂತ 2:30 ತನಕ ಕಾಯೋಣ. Thank you so much Harshavardhan ಈ ಕ್ಷಣದ ಮಾಹಿತಿಗಾಗಿ.
ಟಾರ್ಗೆಟ್ ಇರೋದೀಗ ಕೊರೋನಾಗೆ ರಾಮಬಾಣ ಸಜ್ಜಾಗ್ತಾ ಇದೆ. ಸಿರಂಜ್ ಬಂದಿದ್ದಾಯ್ತು, ವ್ಯಾಕ್ಸಿನ್ಗೆ ಕೌಂಟ್ ಡೌನ್ ಶುರುವಾಯಿತು. ಈ ಹೊತ್ತಿನ ಸ್ಪೆಷಲ್ ಸಂಜೀವಿನಿ ಸಂಕ್ರಾಂತಿ. ರಾಜ್ಯದಲ್ಲಿ ಕೊರೋನಾ ಲಸಿಕೆ ಸಂಕ್ರಾಂತಿ ಹೊತ್ತಿಗೆ ಇದು ಸಿಗುತ್ತೆ. ಜನವರಿ 13ನೇ ತಾರೀಕು ಎಕ್ಸಾಕ್ಟ್ಲಿ ಇವತ್ತಿಂದ ಮುಂದಿನ ಒಂದು ವಾರ ಅಂದ್ರೆ ಬುಧವಾರ ವಿತರಣೆಗೆ ಅಂತ ಎಲ್ಲ ತಯಾರಿಗಳನ್ನು ಕೂಡ ಮಾಡ್ಕೋತಿದ್ದಾರೆ. ಕೇಂದ್ರ ಸರ್ಕಾರ ತಿಳಿಸಿದ ಹಿನ್ನೆಲೆಯಲ್ಲಿ ಲಸಿಕೆ ಹಂಚಿಕೆಗೆ ರಾಜ್ಯದಲ್ಲೂ ಕೂಡ ತಯಾರಿ ಜೋರಾಗಿ ನಡೆದಿದೆ. ಧಾರವಾಡ ಜಿಲ್ಲೆ ಲಸಿಕೆ ವಿತರಣೆ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಲಸಿಕೆ ಸಂಗ್ರಹಕ್ಕೆ ಡೀಪ್ ಫ್ರೀಸರ್ಗಳು ರೆಡಿ ಮಾಡಿಕೊಡ್ತಾ ಇದ್ದಾರೆ. 3 ಹಂತಗಳಲ್ಲಿ ಲಸಿಕೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಇದು ಮೊದಲ ದೃಶ್ಯ ಧಾರವಾಡದ್ದು. ಧಾರವಾಡದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕಿಮ್ಸ್ ಜಿಲ್ಲಾಸ್ಪತ್ರೆಗಳಲ್ಲಿ 20,000 ಆರೋಗ್ಯ ಕಾರ್ಯಕರ್ತರನ್ನ ರೆಡಿ ಮಾಡಿದ್ದಾರೆ. ಇನ್ನು ಮಧ್ಯದ ಚಿಕ್ಕಮಗಳೂರಿನ ದೃಶ್ಯ ತೋರಿಸ್ತಾ ಇದ್ದೀವಿ. 103 ಆರೋಗ್ಯ ಕೇಂದ್ರಗಳಲ್ಲಿ ಲಸಿಕೆ ಸಂಗ್ರಹಕ್ಕೆ ತಯಾರಿ ಮಾಡ್ತಿದ್ದಾರೆ. ಬಲಭಾಗದಲ್ಲಿ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿ 12 ಲಕ್ಷ ಡೋಸ್ ಸಂಗ್ರಹ ಸಾಮರ್ಥ್ಯವನ್ನು ಮಾಡಲಾಗ್ತಾ ಇದೆ. ಸಂಗ್ರಹ ಕೇಂದ್ರದಲ್ಲಿ ವಾಕ್ ಇನ್ ಕೂಲರ್ಸ್, ಫ್ರೀಸರ್ಗಳು ವ್ಯವಸ್ಥೆಯನ್ನು ಮಾಡಿರುವಂತಹ ದೃಶ್ಯ ನೋಡ್ತಿದ್ದೀರಿ. ಬೆಮ್ಸ್ ತಾಲೂಕು ಆಸ್ಪತ್ರೆಗಳು, PHC ಸೇರಿ 200 ಕಡೆ ಸಿದ್ಧತೆಯನ್ನು ಮಾಡ್ಕೋತಿದ್ದಾರೆ. ಧಾರವಾಡ, ಚಿಕ್ಕಮಗಳೂರು, ಬೆಳಗಾವಿ ಸಿಕ್ಕಿರುವಂತಹ ದೃಶ್ಯ, 3 ದೃಶ್ಯವನ್ನ ಈಗ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ಜಿಲ್ಲೆ ಕಡೆನೂ ಕೂಡ ಹೋಗ್ತೀವಿ ನಾವು. ರಾಯಚೂರು ಕಡೆ ಹೋಗೋಣ. ರಾಯಚೂರಿನ 66 ಕೇಂದ್ರಗಳಲ್ಲಿ ಲಸಿಕೆ ಸಂಗ್ರಹಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮೊದಲ ಹಂತದಲ್ಲಿ 14,000 ಜನರಿಗೆ ಲಸಿಕೆ ಕೊಡ್ತಾರೆ. ಲಸಿಕೆ ಸಂಗ್ರಹಕ್ಕೆ ಸಮುದಾಯ ಭವನ, ಶಾಲೆಗಳನ್ನ ಬಳಕೆ ಮಾಡ್ಕೋತಿದ್ದಾರೆ. ಮೊದಲನೇ ದೃಶ್ಯ ರಾಯಚೂರದದು. ಇನ್ನು ಮಧ್ಯಭಾಗದಲ್ಲಿ ಮೈಸೂರು ಭಾಗದ ದೃಶ್ಯ, ಅಲ್ಲೂ ಕೂಡ ದೊಡ್ಡ ಸಂಗ್ರಹಣಾ ಕೇಂದ್ರ ಮಾಡಿಕೊಂಡಿದ್ದಾರೆ. ಏಕಕಾಲಕ್ಕೆ ಬರೋಬ್ಬರಿ 5 ಲಕ್ಷ ಲಸಿಕೆ ಸಂಗ್ರಹವನ್ನ ಸ್ಟೋರ್ ಮಾಡ್ಬೋದು. ವ್ಯಾಕ್ಸಿನ್ ಬಳಕೆಗೆ ಖಾಸಗಿ ಆಸ್ಪತ್ರೆ ಕೂಡ ಬಳಸ್ಕೊಳ್ಳೋಕೆ ಅಲ್ಲೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಬಲಭಾಗದಲ್ಲಿ ಕಲಬುರಗಿ ಭಾಗ 1.20 ಕೋಟಿ ಡೋಸ್ ಸಂಗ್ರಹ ಮಾಡ್ತಿದ್ದಾರೆ. 125 ಕೇಂದ್ರಗಳಲ್ಲಿ ಲಸಿಕೆ ವಿತರಣೆಗೆ ವ್ಯವಸ್ಥೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಮೊದಲ ಹಂತದಲ್ಲಿ ಲಸಿಕೆ ನೀಡೋದಕ್ಕೆ ಹತ್ತತ್ರ 8,000 ಜನರ ಲಿಸ್ಟ್ ಕೂಡ ರೆಡಿಯಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇದು ರಾಯಚೂರು, ಮೈಸೂರು ಮತ್ತು ಕಲಬುರಗಿ ಈ ಮೂರು ಭಾಗದ ದೃಶ್ಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. It's all set to go. ಇನ್ನೊಂದು ವಾರ ಮಾತ್ರ ಬಾಕಿ. ಹಾಗಾಗಿ ಇನ್ನೇನು ಬರೋಕ್ಕೆ ಶುರುವಾಗುತ್ತೆ ಎಲ್ಲ ಕಡೆ ಕೇಂದ್ರದಿಂದ ಲಸಿಕೆಗಳು, ಅದನ್ನು ಸ್ಟೋರ್ ಮಾಡ್ಕೋಬೇಕು. ಮುಂದಿನ ಬುಧವಾರ ಸಂಕ್ರಾಂತಿಗೂ ಮುಂಚೆ ಜನವರಿ 13ನೇ ತಾರೀಕು ಎಲ್ಲ ಕಡೆ ಮಹಾಮಾರಿಗೆ ಲಸಿಕೆ ಸಿಕ್ಕಾಗಿದೆ. ಕೆಲವೇ ದಿನಗಳಲ್ಲಿ ವಿತರಣೆಯನ್ನ ಶುರು ಮಾಡ್ತಾರೆ. ಇದಕ್ಕೋಸ್ಕರ ಬೆಳಗಾವಿ ಜಿಲ್ಲೆ ಕರ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ಏನಾಗ್ತಿದೆ ಅಂತ ಬೆಳಗಾವಿ ವ್ಯಾಕ್ಸಿನ್ ಡಿಪೋದಲ್ಲಿ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿರೋ ದೃಶ್ಯ ನೋಡ್ತಾ ಇದ್ದೀರಿ. ಬೆಳಗಾವಿಯನ್ನು ಸೇರಿ 8 ಜಿಲ್ಲೆಯ ಲಸಿಕೆ ಬೆಳಗಾವಿಯಲ್ಲಿ ಸಂಗ್ರಹ ಮಾಡ್ತಾರೆ. 8 ಲಕ್ಷ ಡೋಸ್ ಸಂಗ್ರಹದ ಸಾಮರ್ಥ್ಯ ಹೊಂದಿರುವ ವಾಕ್ ಇನ್ ಫ್ರೀಸರ್ ಕೂಡ ಸಿದ್ಧಪಡಿಸಿಕೊಂಡಿದ್ದಾರೆ. ಕೊರೋನಾ ಲಸಿಕೆ ಸಂಗ್ರಹ ಮಾಡೋದಕ್ಕೆ ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಹೇಗೆ ನಡೀತಾ ಇದೆ ಎಲ್ಲವೂ ಕೂಡ. ಅಲ್ಲಿ ನನ್ನ ಸಹೋದ್ಯೋಗಿ ಎಲ್ಲವನ್ನು ಹೇಗೆ ರೆಡಿಯಾಗಿದೆ ಅಂತ ನಮಗೊಂದು ವಾಕ್ತೂರು ಕಳಿಸ್ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಮಹಾಮಾರಿಗೆ ಇನ್ನು ಕೆಲವೇ ದಿನಗಳಲ್ಲಿ ಲಸಿಕೆ ಲಭ್ಯವಾಗಲಿದ್ದು, ಲಸಿಕೆ ಸಂಗ್ರಹಕ್ಕೆ ಬೆಳಗಾವಿಯಲ್ಲಿ ಎಲ್ಲ ಸಿದ್ಧತೆಯನ್ನು ಮಾಡಲಾಗಿದೆ. ನಾವು ಬೆಳಗಾವಿಯ ಏನು ವ್ಯಾಕ್ಸಿನ್ ಡಿಪೋದಲ್ಲಿದ್ದೇವೆ. ಇದು ಡೀಪ್ ಫ್ರಿಜರನ್ನು ಇಲ್ಲಿ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ 8 ಲಕ್ಷ ಡೋಸನ್ನು ಸಂಗ್ರಹಕ್ಕೆ ಈ ಒಂದು ಫ್ರಿಜರನ್ನು ವ್ಯವಸ್ಥೆ ಮಾಡಲಾಗಿದೆ. ಪ್ರಮುಖವಾಗಿ ಬೆಳಗಾವಿ ಸೇರಿದಂತೆ 8 ಜಿಲ್ಲೆಗಳ ಏನು ಲಸಿಕೆ ಬರುತ್ತೆ ಅದೆಲ್ಲವೂ ಕೂಡ ಇದೇ ಒಂದು ಫ್ರಿಜರ್ನಲ್ಲಿ ಸಂಗ್ರಹವಾಗುತ್ತೆ. ನಂತರ ಇಲ್ಲಿಂದ ಹಾವೇರಿ, ಗದಗ ಮತ್ತು ಕಾರವಾರ, ಧಾರವಾಡ ಸೇರಿ ಎಲ್ಲ ಕಡೆಗಳು ಇಲ್ಲಿಂದನೇ ಸರಬರಾಜು ಮಾಡೋಕ್ಕೆ ಅಧಿಕಾರಿಗಳು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈ ಒಂದು ಫ್ರಿಜರ್ನಲ್ಲಿ 2ರಿಂದ 8 ಡಿಗ್ರಿಯಷ್ಟು ಉಷ್ಣಾಂಶ ಏನು ತಾಪಮಾನ ಇರುತ್ತೆ. ಅದನ್ನು ಎಲ್ಲವನ್ನೂ ಕೂಡ ಮೇಂಟೈನ್ ಮಾಡೋಕ್ಕೆ ಈಗಾಗಲೇ ಅಧಿಕಾರಿಗಳು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಜೊತೆಗೆ ಇಲ್ಲಿಂದ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ವ್ಯಾಕ್ಸಿನ್ ಸರಬರಾಜು ಆಗಲಿದೆ. ಜೊತೆಗೆ ಏನು ಅಂತಂದ್ರೆ ಬೆಳಗಾವಿಯಲ್ಲಿ 200 ಕಡೆಗಳಲ್ಲಿ ಲಸಿಕೆಯನ್ನ ಅಂದ್ರೆ ಮೊದಲು ಲಸಿಕೆಯನ್ನ ವಿತರಣೆ ಮಾಡೋಕ್ಕೆ ಅಧಿಕಾರಿಗಳು ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಆರೋಗ್ಯ ಇಲಾಖೆಯ 30,000 ಸಿಬ್ಬಂದಿಗೆ ಮೊದಲ ಹಂತದಲ್ಲಿ ಲಸಿಕೆ ಸಿಗಲಿದೆ. ಅವರನ್ನ ಏನು 200 ಕೇಂದ್ರಗಳನ್ನು ಗುರುತು ಮಾಡಿದ್ದಾರೆ, ಅಲ್ಲಿ ಅವರಿಗೆ ಲಸಿಕೆಯನ್ನು ಹಾಕ್ತಾರೆ. ನಂತರ ಏನು ಅಂತಂದ್ರೆ ಪೌರ ಕಾರ್ಮಿಕರು, ಪೊಲೀಸರು ಸೇರಿದಂತೆ ಎಲ್ಲರಿಗೂ ಕೂಡ ಲಸಿಕೆ ಲಭ್ಯವಾಗುತ್ತೆ. ಈ ಬಗ್ಗೆ ಮಾತಾಡೋಕ್ಕೆ ಗಡಾ ಸರ್ ನಮ್ಮ ಜೊತೆಗಿದ್ದಾರೆ. ಸರ್, ಎಷ್ಟನೇ ತಾರೀಕು ಬರ್ಬೋದು, ನಿರೀಕ್ಷೆ ಏನಿದೆ ಸರ್ ಈಗ ಲಸಿಕೆ ಬರೋದು?
ಸರ್, ಈಗ ಸದ್ಯದ ಮಾಹಿತಿ ಪ್ರಕಾರ ಎನಿ ಟೈಮ್ ನಾವು ವ್ಯಾಕ್ಸಿನ್ ಬರೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ನಮಗೆ ಇದು ಅಫಿಷಿಯಲಾಗಿ ಯಾವುದೇ ಒಂದು ಕಮ್ಯುನಿಕೇಷನ್ ಆಗಿಲ್ಲ ಇನ್ನೂವರೆಗೂ. ಆದರೆ ನಮ್ಮ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ರಿ ಅನ್ನುವಂಥ ಸೂಚನೆಗಳನ್ನು ನಮ್ಗೆ ಸ್ಟೇಟಿಂದ ಕೊಟ್ಟಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವು ಎಲ್ಲ ತಯಾರಿಯನ್ನು ಮಾಡ್ಕೊತಾ ಇದ್ದೀವಿ.
ಎಷ್ಟು ಜಿಲ್ಲೆಗೆ ಇಲ್ಲಿಂದ ಸರಬರಾಜು ಆಗುತ್ತೆ ಸರ್?
8 ಜಿಲ್ಲೆಗಳು: ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಕೊಪ್ಪಳ, ಗದಗ, ಕಾರವಾರ, ಧಾರವಾಡ ಆ್ಯಂಡ್ ಹಾವೇರಿ. 8 ಜಿಲ್ಲೆಗಳಿಗೆ ಇಲ್ಲಿಂದ ಸಪ್ಲೈ ಆಗುತ್ತೆ.
ಇದ್ರ ಕೆಪಾಸಿಟಿ ಸರ್?
ಸರ್, ಇದು ಟೋಟಲ್ಲಾಗಿ ನಮ್ಮ ಜಿಲ್ಲೆಯಲ್ಲಿ ಈಗ 16,500ರಿಂದ 16,700 ಲೀಟ್ರ್ ಕೆಪಾಸಿಟಿ. ಒಂದು ವ್ಯಾಕ್ಸಿನ್ ಸುಮಾರು 5 ml ಅಂತಂದರೆ ನಾವು ಅಂದಾಜು 32 ಲಕ್ಷ ಡೋಸ್ನ ನಾವು ಇಲ್ಲೇ ಸ್ಟೋರ್ ಮಾಡ್ಬೋದು. ಈ ಸದ್ಯಕ್ಕೆ ನಮ್ಮಲ್ಲಿರುವಂಥ ವ್ಯಾಕ್ಸಿನ್ 12 ಲಕ್ಷ ಡೋಸ್ ಇದೆ. ನಮ್ಮ ರೆಗ್ಯುಲರ್ ರೊಟೀನ್ ಇಮ್ಯುನೈಸೇಷನ್ ಮಾಡುವಂಥದ್ದು 12 ಲಕ್ಷ ಡೋಸ್ ಇದಾವೆ ಈಗ ಸದ್ಯಕ್ಕೆ ನಮ್ಮ ಹತ್ರ. ಅಂದರೆ ನಮಗೆ ಅಂದಾಜು ನಮ್ಮ ಜಿಲ್ಲೆಯಲ್ಲಿ ಇನ್ನೂ 12 ಅಂದರೆ ಇನ್ನೂ 20 ಲಕ್ಷ ಡೋಸ್ ಬಂದರೂ ನಾವು ಇದನ್ನು ಮಾಡ್ಬೋದು. ಈಗ ಸದ್ಯದ ಫಸ್ಟ್ ಫೇಸಲ್ಲಿ ನಮಗೆ ಬರುವಂಥದ್ದು ಅಂದಾಜು ಒಂದು 4 ಲಕ್ಷ ಡೋಸ್, 8 ಜಿಲ್ಲೆ ಸೇರಿ ಒಂದು 4 ಲಕ್ಷ ಡೋಸ್ ಬರ್ಬೋದು ಅಷ್ಟೇ ನಮಗೀಗ. ಈಗ ಫ್ರಂಟ್ಲೈನ್ ವರ್ಕರ್ ಅಂದರೆ ಸಫಾಯಿ ಕರ್ಮಚಾರಿ, ಪೊಲೀಸು ಮತ್ತು ಅದರ ಜೊತೆಗೆ ಈ ಕೋಮಾರ್ಬಿಡ್ ಅಂದರೆ ಡಯಾಬಿಟಿಸು, ಕಾರ್ಡಿಯಾಕ್ ಕ್ಯಾನ್ಸರ್ ಇದ್ದವರು ಅಥವಾ ಮತ್ತೇನಾದರೂ ಜಡ್ಡು ಇದ್ದವ್ರ ಜೊತೆಗೆ ಅಂಥವ್ರನ್ನ ಮೊದಲು ಸೇರಿಸ್ಕೋತೇವೆ, ವಯಸ್ಸಾದವ್ರನ್ನ. ಅದಾದ ನಂತರ ಜನರಲ್ ಪಾಪ್ಯುಲೇಷನ್ಗೆ ಅಂದ್ರೆ ಇದು ಮುಗಿಬೇಕು ಒಂದು ಹಂತ. ಒಂದು ಹಂತ ಮುಗಿದ ನಂತರ ಅವ್ರನ್ನ ತಗೋತಾರೆ.
ಇದೇನಂದ್ರೆ ಬೆಳಗಾವಿ ಅಧಿಕಾರಿಗಳು ಹೇಳೋ ಮಾತು. ಈಗಾಗಲೇ ಪ್ರಮುಖವಾಗಿ ಆರೋಗ್ಯ ಇಲಾಖೆಯ 30,000 ಸಿಬ್ಬಂದಿಯನ್ನ ಏನು ಆ್ಯಪ್ ಮೂಲಕ ಅವರು ನೋಂದಣಿಯಾಗಿದ್ದು, ಮೊದಲಿಗೆ ಅವರಿಗೆ ಲಸಿಕೆ ಲಭ್ಯವಾಗುತ್ತೆ. ನಂತರ ಪೌರ ಕಾರ್ಮಿಕರು ಮತ್ತು ಪೊಲೀಸ್ ಇಲಾಖೆಯ ಸಿಬ್ಬಂದಿಗೆ ಏನು ಲಸಿಕೆ ಲಭ್ಯವಾದ ನಂತರ ಏನು ಅಂತಂದ್ರೆ ಜನಸಾಮಾನ್ಯರಿಗೆ ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆ ಬೆಳಗಾವಿಯಲ್ಲಿ ಏನು ಲಸಿಕೆ ವಿತರಣೆಗೆ ಮತ್ತು ಲಸಿಕೆ ಸಂಗ್ರಹಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಬೆಳಗಾವಿಯಿಂದ ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Kannada.
ಬೆಳಗಾವಿಯಿಂದ ಚಿಕ್ಕಮಗಳೂರು ಕಡೆ ಅಲ್ಲೂ ಕೂಡ ಸಿದ್ಧತೆ ಮಾಡಿಕೊಂಡಿದ್ದಾರೆ. DHO ಕಚೇರಿ, ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಸಿಕೆ ಸಂಗ್ರಹ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ನನ್ನ ಸಹೋದ್ಯೋಗಿ ಅಲ್ಲಿ ಹೋಗಿ ಒಂದು ವಾಕ್ತೂರು ಕಳಿಸ್ಕೊಟ್ಟಿದ್ದಾರೆ, ಹೇಗಿದೆ ಅಂತ ಬನ್ನಿ ನೋಡೋಣ.
ಮಂಗಳೂರಿನಲ್ಲೂ ಕೂಡ ಕೊರೋನಾ ಲಸಿಕೆ ಸಂಗ್ರಹಕ್ಕೆ ಸಾಕಷ್ಟು ಸಿದ್ಧತೆಗಳನ್ನ ಆರೋಗ್ಯ ಇಲಾಖೆ ಮಾಡ್ಕೊಂಡಿದೆ. ನಾವೀಗ ಚಿಕ್ಕಮಗಳೂರು ನಗರದ ಏನು ಕೊರೋನಾ ಡಿಸ್ಟಿಕ್ ವ್ಯಾಕ್ಸಿನ್ ಸ್ಟೋರ್ ಅಲ್ಲಿರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ. ಸಾಕಷ್ಟು ILR ಮತ್ತು ಡಿಫ್ರೀಸರ್ಗಳನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡಿರುವಂಥದ್ದು. ಜೊತೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥ 103 ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಡಿಫ್ರೀಸರ್ ಮತ್ತು ILR ವ್ಯವಸ್ಥೆಗಳನ್ನ ಮಾಡಿರುವಂಥದ್ದು. ಇದು ಇಲ್ಲಿ ಒಂದು ಸುಮಾರು 4 ಡಿಫ್ರೀಸರ್ ಮತ್ತು 4 ILR ವ್ಯವಸ್ಥೆಗಳನ್ನು ಕೂಡ ಈ ಅಂದರೆ ಡಿಸ್ಟಿಕ್ ಹೆಡ್ ಕ್ವಾರ್ಟರಲ್ಲಿ ಮಾಡ್ಕೊಂಡಿರುವಂಥದ್ದು. ಜೊತೆಗೆ ಒಂದು ವಾಕಿಂಗ್ ಕೂಲರ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡ್ಕೊಂಡಿರುವಂಥದ್ದು. ಇದು ಏನಂದರೆ ಡಿಫ್ರೀಸರ್ ಅಂತ ಈ ಮಷೀನಿಗೆ ಹೇಳುವಂಥದ್ದು. ಇದು ಸಾಕಷ್ಟು ಪ್ರತಿ ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಇದು ಡಿಫ್ರೀಸರ್ ವ್ಯವಸ್ಥೆ ಮಾಡಲಾಗಿರುವಂಥದ್ದು. ಡಿಫ್ರೀಸರ್ ಅಂದರೆ ಇಲ್ಲಿ ಏನು ಐಸ್ ಪ್ಯಾಕ್ಗಳನ್ನು ರೆಡಿ ಮಾಡುವಂಥದ್ದು. ಐಸ್ ಪ್ಯಾಕ್ಗಳನ್ನು ಸಾಕಷ್ಟು ಐಸ್ ಪ್ಯಾಕ್ಗಳನ್ನು ರೆಡಿ ಮಾಡಿ ಇಲ್ಲಿ ಬರುವಂಥ ಕೊರೋನಾ ವ್ಯಾಕ್ಸಿನ್ಗಳನ್ನು ನಂತರ ಬೇರೆ ಬೇರೆ ಆರೋಗ್ಯ ಕೇಂದ್ರಗಳಿಗೆ ಒಂದು ಬಾಕ್ಸ್ನಲ್ಲಿ ಹಾಕಿಟ್ಟು ಅದನ್ನು ಕೊರೋನಾ ವ್ಯಾಕ್ಸಿನನ್ನು ಬೇರೆ ಭಾಗಗಳಿಗೆ ಸ್ಥಳಾಂತರ ಮಾಡುವಂಥದ್ದು. ಇದು ಡಿಫ್ರೀಸರ್ ಅಂತ ಹೇಳ್ತಾರೆ. ಜೊತೆಗೆ ಈಗ ILRಗಳನ್ನು ಕೂಡ ಸಾಕಷ್ಟು ಇರುವಂಥದ್ದು. ಅಂದರೆ ಇದು ನೋಡ್ತೀರಾ, ಇದು ILR ಅಂತ ಹೇಳ್ತಾರೆ. ಇದರೊಳಗೆ ಬರುವಂಥ ವ್ಯಾಕ್ಸಿನ್ಗಳನ್ನು ಸ್ಟೋರ್ ಮಾಡುವಂಥದ್ದು. ಅಂದರೆ ಈಗ ನೋಡ್ತಿದ್ದೀರಾ ಸಾಕಷ್ಟು ವ್ಯಾಕ್ಸಿನ್ಗಳನ್ನು ಕೂಡ ಇಲ್ಲಿ ಇರುವಂಥದ್ದು. ಅಂದರೆ ಎಲ್ಲದೂ ಕೂಡ ILRಗಳಲ್ಲಿ ಇರುವಂಥದ್ದು. ಅಂದರೆ ಇದು ಆ ಕೂಲಲ್ಲಿ ಇಡುವಂಥ ಮಷಿನ್ ಇದಾಗಿರುವಂಥದ್ದು. ಅಂದರೆ ಸಾಕಷ್ಟು ಕೊರೋನಾ ಲಸಿಕೆ ಏನು ಬರುತ್ತೆ ಆ ಲಸಿಕೆಗಳನ್ನು ಸಂಗ್ರಹ ಮಾಡೋಕ್ಕೂ ಕೂಡ ಸಾಕಷ್ಟು ಮಷಿನಲ್ಗಳು ಅಂದರೆ ಡಿಫ್ರೀಸರ್ ಮತ್ತು ILR ವ್ಯವಸ್ಥೆಗಳನ್ನು ಜಿಲ್ಲಾ ಆರೋಗ್ಯ ಕೇಂದ್ರ ಕೂಡ ಮಾಡ್ಕೊಂಡಿರೋ. ಜಿಲ್ಲೆಯಲ್ಲಿರುವಂಥ 103 ಪ್ರಾಥಮಿಕ ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಸೇರಿದಂತೆ 103 ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಡಿಫ್ರೀಸರ್ ಮತ್ತು ILR ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಹೆಡ್ ಕ್ವಾರ್ಟ್ರಲ್ಲೂ ಕೂಡ ಸಾಕಷ್ಟು ಸುಮಾರು 4 ಡಿಫ್ರೀಸರು, 4 ILR ಮತ್ತು ಒಂದು ವಾಕಿಂಗ್ ಕೂಲರ್ ಕೂಡ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಲ್ಲಿ ಇರುವಂಥದ್ದು. ಮತ್ತು ಬೇರೆ ಬೇರೆ ಆಸ್ಪತ್ರೆಗಳಲ್ಲೂ ಕೂಡ ಎಲ್ಲ ರೀತಿಯ ವ್ಯಾಕ್ಸಿನ್ ಸಂಗ್ರಹಕ್ಕೆ ಸಿದ್ಧತೆಯನ್ನು ಆರೋಗ್ಯ ಇಲಾಖೆ ಮಾಡಿಕೊಂಡಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು 15 ಲಕ್ಷ ಡೋಸ್ಗಳನ್ನು ಸಂಗ್ರಹ ಮಾಡೋಕ್ಕೆ ಆರೋಗ್ಯ ಇಲಾಖೆ ಸಂಗ್ರಹ ಮಾಡೋಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿದೆ. ಜೊತೆಗೆ 15 ಲಕ್ಷ ಡೋಸ್ ಬಂದರೂ ಕೂಡ ಇಲ್ಲಿ ಆ ವ್ಯಾಕ್ಸಿನನ್ನು ಸ್ಟೋರ್ ಮಾಡುವಂಥ ಅವಕಾಶ ಇರುವಂಥದ್ದು. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನ ಆರೋಗ್ಯ ಇಲಾಖೆ ಮಾಡ್ಕೊಂಡಿರುವಂಥದ್ದು. ಒಟ್ಟಾರೆ ಈಗ ಏನು ಕೊರೋನಾ ಲಸಿಕೆ ಇನ್ನೇನು ಬಂದರೆ ಎಲ್ಲ ರೀತಿಯ ಇಲ್ಲಿ ಜಿಲ್ಲೆಯಲ್ಲೂ ಕೂಡ ಸಂಗ್ರಹ ಮಾಡೋಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಆರೋಗ್ಯ ಇಲಾಖೆ ಮಾಡ್ಕೊಂಡಿದೆ.